ಎಲ್ಲರೂ ಸೇರಿ ಬಂದೀಪುರನ ಕಾಪಾಡೋಕ್ಕೆ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ ಚಾಮರಾಜನಗರ ಒಳಗಾಗಿದೆ ಮತ್ತು ಗುಂಡಲ್ಪೇಟೆ ಒಳಗಾಗಿದೆ ಮತ್ತು ಬಂದೀಪುರ ಎನ್ ಎಚ್ ಸೆವೆನ್ ಸಿಕ್ಸ್ ಎನ್ ಎಚ್ ಸೆವೆನ್ ಸಿಕ್ಸ್ ಹತ್ರನೂ ಮುದ್ದೂರು ಮೊನ್ನೆ ಭಾನುವಾರ ಎಲ್ಲರೂ ಪ್ರತಿಭಟನೆ ಮಾಡಿ ನಮ್ಮ ಬಂದೀಪುರನ ಉಳಿಸಿ ಎಂಬಿಟ್ಟು ಜನ ಸೇರಿ ಒಂದು ಪ್ರತಿಭಟನೆ ಮಾಡಿದ್ದಾರೆ ಈಗ ನೋಡಿದ್ರೆ ದಿಢೀರೆಗೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಗೋಪಾಲ ಸ್ವಾಮಿ ಬೆಟ್ಟದೊಳಗೆ ಒಂದು ಫಿಲ್ಮ್ ಶೂಟಿಂಗಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಒಂದು ಕಡೆ ಇವರು ಇದು ಕೋರ್ ವೈಲ್ಡ್ ಲೈಫ್ ಹ್ಯಾಬಿಟ್ ಆ್ಯಕ್ಟು ಇನ್ವೈಲೈಟ್ ಏರಿಯಾ ಇಲ್ಲಿ ಏನು ಆ್ಯಕ್ಟಿವಿಟೀಸ್ ಇರಬಾರ್ದು ಹಾಗೆ ಅಂದ್ಬಿಟ್ಟು ಇದು ಮಾಡಿದಾಗ ಈ ಬಂದೀಪುರ ಟ್ರಾಫಿಕ್ ಬ್ಯಾನ್ನ ಇದು ಮಾಡೋಕ್ಕೆ ಅಂದ್ಬಿಟ್ಟು ಪ್ರಯತ್ನ ಮಾಡಬೇಕಾರೆ ಇವರು ಯಾಕೆ ಹೋಗಿ ಇಂಥ ಒಂದು ಫಿಲಮ್ ಕ್ರೂಗೆ ಜಾಗ ಕೊಟ್ಟಿದ್ದಾರೆ ಒಪ್ ಒಪ್ಪಿಗೆ ಹಾಕಿ ಕೊಟ್ಟಿದ್ದಾರೆ ಇದನ್ನು ಜನ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ ಏನು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಕಡೆ ಕಾರ್ಡ್ ಉಳಿಸ್ಬೇಕಂತಿದೆ ಇನ್ನೊಂದು ಕಡೆ ಕಾರ್ಡ್ ನಾಶ ಮಾಡ್ಬೇಕಂದ್ಬಿಟ್ಟು ದಾರಿ ತೋರಿಸ್ತಿದ್ಯಾ ಈಗ ಅಲ್ಲಿರೋ ಜನ ರೈತರು ಕೇಳಿದ್ರು ಒಳ್ಳೆ ಪ್ರಶ್ನೆನೇ ಈಗ ನಮ್ಮ ಊರು ಜನಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮಗೆ ಎಷ್ಟೋ ರೆಸ್ಟ್ರಿಕ್ಷನ್ಗಳಿದೆ ಬೆ ಜಿ ಎಸ್ ಬೆಟ್ಟ ಗೋಪಾಲಸ್ವಾಮಿ ಬೆಟ್ಟ ದೇವಸ್ಥಾನ ನೋಡಬೇಕಂದ್ರೆ ಆದರೆ ಇಂಥವ್ರಿಗೆಲ್ಲ ನೀವು ಅವ್ರಿಗೆ ಪರ್ಮಿಷನ್ ಕೊಟ್ಟು ಫಿಲ್ಮ್ ಶೂಟಿಂಗ್ ಮಾಡೋಕ್ಕೂ ಅಂದ್ಬಿಟ್ಟು ಒಂದು ಒಂದು ಇದು ಧ್ವನಿಗೆ ಬಂದಿದೆ ಈಗ ಇನ್ನೊಂದು ಕಡೆ ನೀವು ನೋಡಿದ್ರೆ ಇವರು ನಮ್ಮ ಜನರಲ್ಲಿ ಅಲ್ಲಿರೋ ರೈತರು ಇರಲಿ ಆ ಕಡೆ ಕಮ್ಯುನಿಟೀಸರಲ್ಲ ದೇವಸ್ಥಾನಕ್ಕೆ ಪೂಜೆ ಮಾಡೋಕ್ಕೆ ಎಲ್ಲರೂ ಹೋದರೆ ನೀವು ಇಷ್ಟೇ ಟೈಮಿಗೆ ಬರಬೇಕು ಇಷ್ಟೇ ಜನ ಓಡಾಡಬೇಕು ಅಂದ್ಬಿಟ್ಟು ಅದಕ್ಕೆಲ್ಲ ರೆಸ್ಟ್ರಿಕ್ಷನ್ ಮಾಡ್ತಾರೆ ಸೊ ಇದೆಲ್ಲ ಇದ್ದಾಗ ಹೇಗೆ ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಫಿಲಿಮ್ ಶೂಟಿಂಗು ಬೇಕಾ ನಮಗೆ ಬಂದೀಪುರವಳಿಗೆ ನಮಗೆ ಬಂದೀಪುರ್ಗೆ ಈ ದುಡ್ಡು ಬೇಕಾ ಫಿಲಿಮ್ ಶೂಟಿಂಗ್ ಪರ್ಮಿಷನ್ ಕೊಟ್ಟು ಅದು ದುಡ್ಡು ತೊಗೊಂಡು ಏನಾರು ಮಾಡೋಕ್ಕಿದ್ದೆ ನಮಗೆ ನಮ್ಗೆ ಬೇಕಾರೊಂದು ನಮ್ಮ ಬಂದೀಪುರ ಬಯೋಡವರ್ಸಿಟಿ ಉಳಿಬೇಕು ಈಗ ರೈತರು ಕೇಳೋದು ಒಳ್ಳೆ ಪ್ರಶ್ನೆನೆ ನೀವು ಅವ್ರಿಗೆ ಹೇಗೆ ಕೊಟ್ರಿ ಯಾಕೆ ಕೊಡಬೇಕು ನೀವು ಒಂದು ಕಡೆ ನೀವು ಕಾಡು ಉಳಿಸ್ಬೇಕು ಅಂದ್ಬಿಟ್ಟು ಜನಕ್ಕೆಲ್ಲ ಕೇಳ್ತೀರಾ ಇನ್ನೊಂದು ಕಡೆ ನೀವೇ ನೋಡಿದ್ರೆ ಫಿಲ್ಮ್ ಎಲ್ಲ ಜಾಗ ಕೊಡ್ತಿದ್ರೆ ಏನು ಮೆಸೇಜ್ ಕೊಡ್ತಿದ್ದೀರಿ ನೀವು ದುಡ್ಡು ದುಡ್ಕೋಸ್ಕರನ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರೋದು ಸೊ ಈಗೆಲ್ಲ ಅಲ್ಲಿ ಜನ ಸ ಕೇಳ ಕೇಳೋಕ್ಕೆ ನೀವು ಪ್ರಶ್ನೆ ನೆಕ್ಸ್ಟ್ ಟೈಮ್ ನೀವು ಅವ್ರನ್ನ ಹೆಂಗೆ ತಡೆ ಹಾಕ್ತಾರೆ ಸೊ ಊರು ಜನಕ್ಕೆ ಹಕ್ಕಿದೆ ಊರು ಜನಕ್ಕೆ ನೀವೆಲ್ಲದರ ಅಕ್ಕ ಅನುಕೂಲ ಮಾಡಿಕೊಡ್ಬೇಕು ಅವ್ರಿಗೊಂದು ರೆಸ್ಟ್ರಿಕ್ಷನ್ನು ಬೇರೆ ಫಿಲ್ಮ್ ಶೂಟಿಂಗ್ ಅವ್ರಿಗೆ ಫ್ರೀಡಮ್ ಕೊಟ್ಟರೆ ಎಂಥದ್ದು ಇದು ಸೊ ನಾವು ಕೇಳ್ಕೊಳ್ತಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ನೀವು ಕರೆಕ್ಟಾಗಿ ಇರಿ ಒಂದು ಕಡೆ ನೀವು ಇದು ಅಲ್ಲಿ ಲೋಕಲ್ ಕಮ್ಯುನಿಟೀಸ್ಗೆ ನೀವು ತಡೆ ಹಾಕ್ಬೇಕಾದ್ರೆ ಬೇರೆಯವ್ರಿಗೂ ತಡೆ ಹಾಕಿ ಎಲ್ಲರಿಗೂ ಒಂದೇ ರೂಳು ಈಗ ಅವ್ರು ಬೇಜಾರು ಮಾಡಿಕೊಂಡಿರೋದು ಅವರಿಂದನೇ ನಾವು ಹೇಳಬೇಕಂದ್ರೆ ತೊಂಬತ್ತು ಪರ್ಸೆಂಟು ಉಳ್ಕೊಂಡಿರೋದು ಅಂದರೆ ನಮ್ಮ ಅಲ್ಲಿ ಜನದಿಂದ ನಮ್ಮ ರೈತರು ಅಲ್ಲಿರೋ ಲೋಕಲ್ ಕಮ್ಯುನಿಟೀಸ್ ಸೇರಿ ಕಾಡು ಉಳಿಸಿರೋದು ಅವ್ರಿಗೆ ನೀವು ಈ ಥರ ತೊಂದರೆ ಕೊಟ್ಟುಕೊಂಡು ಕಾಡನ್ನ ತಿರುಗಿ ಹೇಗೆ ಉಳಿಸ್ಕೊಳಕ್ಕಾಗತ್ತೆ ಅವ್ರ ಜೊತೆ ಚೆನ್ನಾಗಿ ಇರಬೇಕು ಅದನ್ನು ಲೋಕಲ್ ಕಮ್ಯುನಿಟೀಸ್ ಜೊತೆ ಅವ್ರ ಜೊತೆ ಹೊಂದಿಸ್ಕೊಂಡಿದ್ದರೆ ನಮ್ಮ ಕಾಡು ಉಳಿಯೋದು ಎಲ್ರಿಗೂ ಗೊತ್ತಿರೋ ವಿಷಯನೇ ಸೊ ಒಂದು ಕಡೆ ನೀವು ಫಿಲಮ್ ಇವ್ರಿಗೆ ಶೂಟಿಂಗ್ಗೆ ಪರ್ಮಿಷನ್ ಕೊಡೋದು ಟೈಗರ್ ರಿಸರ್ವಳಿಗೆ ಇನ್ನೊಂದು ಕಡೆ ರೈತರಿಗೆ ನೀವು ಮಾಡೋಂಗಿಲ್ಲ ಇದು ಮಾಡೋಂಗಿಲ್ಲ ನೀವೇನು ಮಾಡೋಂಗಿಲ್ಲ ಅಂದರೆ ಸರಿಗೋಗೋದಿಲ್ಲ ಇದನ್ನು ಇದು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಇದನ್ನು ಅಡ್ರೆಸ್ ಮಾಡಲೇಬೇಕು ಅಂದ್ಕೊಂಡು ನಮ್ಮ ಇದು ರಿಕ್ವೆಸ್ಟ್ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿ ಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪಿಂಟ್ ಕಲರ್ ಪಿಂಪ್ ಆಫ್ ಸೆಟ್ ಪಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ the print solution under one roof